ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ ಎಂಬತ್ತೊಂಬತ್ತು, ಶ್ರೀಮಾತೆಯ ಶ್ರೀಚರಣ ನಖಗಳ ಸೌಭಾಗ್ಯ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ನಖೈರ್ನಾಕಸ್ತ್ರೀಣಾಂ ಕರಕಮಲಸಂಕೋಚಶಶಿಭಿಃ ತರೂಣಾಂ ದಿವ್ಯಾನಾಂ ಹಸತ ಇವ ತೇ ಚಂಡಿಚರಣೌ ಫಲಾನಿ ಸ್ವಸ್ಥೇಭ್ಯಃ ಕಿಸಲಯ ಕರಾಗ್ರೇಣ ದದತಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಮನಿಶಮನ್ನಾಯ ದದತೌ.
ಅರ್ಥ: ಹೇ ಜಗನ್ಮಾತೆ ಚಂಡಿ, ಸಕಲ ಸಂಪದಗಳಲ್ಲಿ ಓಲಾಡುತ್ತಿರುವ ದೇವತೆಗಳಿಗೆ ಮಾತ್ರವೇ ಕೋರಿಕೆಗಳನ್ನು ತೀರಿಸುವ ಕಲ್ಪವೃಕ್ಷವನ್ನು ದೀನರು ದರಿದ್ರರು ಆದವರಿಗೆ ಮಂಗಳಕರವಾಗಿ ಅವರು ಕೋರಿದ್ದಕ್ಕಿಂತ ಅಧಿಕವಾಗಿ ಸಂಪತ್ತನ್ನು ತಕ್ಷಣವೇ ಕೊಡುತ್ತಿರುವ ನಿನ್ನ ಪಾದ ಪದ್ಮಗಳು ಶಚೀದೇವಿ ಮೊದಲಾದ ದೇವತಾಸ್ತ್ರೀಯರು ನಮಸ್ಕರಿಸುವ ಸಮಯದಲ್ಲಿ ಅವರ ಕರ ಕಮಲಗಳಿಂದ ಮುಚ್ಚಿದ ಚಂದ್ರನಂತಿರುವ ನಿನ್ನ ಪಾದ ನಖಗಳು ಅಂದರೆ ಉಗುರುಗಳು ಪರಿಹಾಸ ಮಾಡುತ್ತಿರುವೆವೇನೋ ಎಂಬಂತಿದೆ. ಶ್ರೀ ಶಂಕರ ಜಗದ್ಗುರುಗಳು ಈ ಶ್ಲೋಕದಲ್ಲಿ ಅಮ್ಮನವರ ಪಾದಗಳು, ಅವುಗಳ ಮಹಿಮೆ, ಆಕೆಯ ಪಾದ ನಖಗಳ ಅಂದರೆ ಉಗುರುಗಳ ಮಹಿಮೆ ವರ್ಣಿಸುತ್ತಿದ್ದಾರೆ. ದೇವತೆಗಳು ತಮ್ಮ ತಪಸ್ಸಿನಿಂದ ಸಾಧಿಸಿಕೊಂಡ ಸಂಪತ್ತುಗಳು ಅದೆಷ್ಟೋ ಇರುತ್ತವೆ, ಆದರೆ ಅವರಿಗೆ ತೃಪ್ತಿಯಿಲ್ಲ. ದೇವ ನಂದನೋದ್ಯಾನದಲ್ಲಿ ಕಲ್ಪವೃಕ್ಷ ತನ್ನ ಚಿಗುರೆಲೆ ಎನ್ನುವ ಕೈಗಳಿಂದ, ಅಂದರೆ ಆ ವೃಕ್ಷದ ಎಲೆಗಳನ್ನೇ ವರದಾಯಕವಾದ ಆ ವೃಕ್ಷದ ಕೈಗಳನ್ನಾಗಿ ವರ್ಣಿಸಿದರು ಆಚಾರ್ಯರು.
ಈ ಕಲ್ಪವೃಕ್ಷ ಚಿಗುರಲೆ ಎನ್ನುವ ಕೈಗಳಿಂದ ಆ ದೇವತೆಗಳಿಗೆ ಮತ್ತಷ್ಟು ಸಂಪತ್ತನ್ನು ಕೊಡುತ್ತಿದೆ. ಇನ್ನು ನಿನ್ನ ಪಾದಾರವಿಂದಗಳಿಗೆ ನಮಸ್ಕರಿಸುವುದಕ್ಕೆ ಬಂದ ಶಚೀದೇವಿಯೇ ಮುಂತಾದ ದೇವತಾಸ್ತ್ರೀಯರು ತಮ್ಮ ಕೈಗಳನ್ನು ಜೋಡಿಸಿ ನಿನ್ನ ಪಾದಗಳಿಗೆ ನಮಸ್ಕರಿಸುತ್ತಿರಲು ಶುದ್ಧ ಸ್ಫಟಿಕ ಕಾಂತಿಯುಳ್ಳ ನಿನ್ನ ಕಾಲಿನ ಉಗುರುಗಳಲ್ಲಿ ನಿನ್ನ ತಲೆಯ ಮೇಲಿರುವ ಚಂದ್ರ, ಅಂದರೆ ಹತ್ತು ಬೆರಳುಗಳಲ್ಲಿರುವ ಹತ್ತು ಬೆರಳುಗಳಲ್ಲಿರುವ ಹತ್ತು ಉಗುರುಗಳಲ್ಲಿ ಪ್ರತಿಬಿಂಬಿಸಿ, ಆ ಚಂದ್ರನೇ ಪ್ರತಿಬಿಂಬಿಸಿ ಆ ದೇವತಾಸ್ತ್ರೀಯರ ಜೋಡಿಸಿದ ಕೈಗಳನ್ನು ನೋಡಿ ಪರಿಹಾಸ ಮಾಡುತ್ತಿದ್ದಾನೆ. ಏನೆಂದು? ಓ ದೇವತಾ ಸ್ತ್ರೀಯರ ಕರಕಮಲಗಳೇ, ನೀವು ಕೋರಿದ್ದನ್ನೆಲ್ಲ ಕೊಡುವ ಕಲ್ಪವೃಕ್ಷದಿಂದ ತೃಪ್ತಿಯಿಲ್ಲದೆ ಇನ್ನೂ ಹೆಚ್ಚು ಹೆಚ್ಚು ಕೋರಿ ನಿಮ್ಮ ತಪಸ್ಸು ಕ್ಷೀಣ ಮಾಡಿಕೊಳ್ಳುತ್ತಾ ಕೋರಿಕೆಗಳು ಸಂಪದ ಹೆಚ್ಚು ಮಾಡಿಕೊಳ್ಳಲು ಇಚ್ಛಿಸುತ್ತಿದ್ದೀರಿ. ಆದರೆ ಭೂಲೋಕದಲ್ಲಿನ ಮಾನವರು, ಅವರಿಗೆ ಯಾವ ಕಲ್ಪವೃಕ್ಷವೂ ಇಲ್ಲ. ಅವರು ಸ್ವರ್ಗಕ್ಕೆ ಸಶರೀರರಾಗಿಯೂ ಹೋಗಲಾರರು. ಅವರಲ್ಲಿ ದೀನರು ದರಿದ್ರರು ಎಷ್ಟೋ ಜನ ಇದ್ದಾರೆ. ಅವರಿಗೆ ಆರ್ಥಿಕ ಸಹಾಯ ನೀಡುವವರು ಯಾರೂ ಇಲ್ಲ. ಅವರು ನಿಸ್ಸಹಾಯರಾಗಿ ದೈವವಲ್ಲದೆ ಇನ್ನು ದಿಕ್ಕೇ ಇಲ್ಲ ಎಂದು ಶರಣಾಗತ ಹೃದಯದಿಂದ ಜಗನ್ಮಾತೆಯನ್ನು, ಆಕೆಯ ಪಾದಗಳನ್ನು ಆಶ್ರಯಿಸುತ್ತಾರೆ. ಆ ತಾಯಿಯ ಪಾದಗಳಿಗೆ ಶಿರಸ ನಮಸ್ಕಾರ ಮಾಡಿದ ಮರುಕ್ಷಣವೇ ಅವರಿಗೆ ಕಷ್ಟಗಳೆಲ್ಲ ತೀರಿ ಕಣ್ಣೀರು ನಿಂತು ಹೋಗಿ ಅಧಿಕ ಸಂಪತ್ತನ್ನು, ಆಧ್ಯಾತ್ಮಿಕ ಜ್ಞಾನ ಸಂಪತ್ತನ್ನು ಅವರು ಪಡೆಯುತ್ತಾರೆ. ಅಂತಹ ಭಾವವನ್ನು ಹೊಂದಿಸಿದರು ಆಚಾರ್ಯರು ಈ ಶ್ಲೋಕದಲ್ಲಿ. ನಮ್ಮ ಕೋರಿಕೆಗಳು, ತೀರದ ಕೋರಿಕೆಗಳು ಪೀಡಿಸುವ ಹಿರಣ್ಯಾಕ್ಷ ಕೇಳಿದ ವರಗಳಂತೆ ಆಗದಿದ್ದರೆ ಸರಿ. ಆ ತಾಯಿಯ ಪಾದಗಳನ್ನು ಮನಸ್ಸ ವಾಚ ಕರ್ಮಣ ನಾವು ಶರಣಾಗತಿ ಹೊಂದಿದ ಮರುಕ್ಷಣವೇ ನಮಗೆ ಸರ್ವ ಸಂಪದಗಳು ಬಂದೊದಗುತ್ತವೆ. ಆ ಜಗನ್ಮಾತೆಯ ಮಹಿಮೆ ಅಷ್ಟು ದೊಡ್ಡದು. ಆದರೆ ಬೆಳಗಾಗುವ ವೇಳೆಗೆ ಗುಡಿಸಲು ಅರಮನೆಯಾಗಿ, ರಿಕ್ಷಾ ಇಂಫಾಲ ಕಾರಾಗಿ, ಶರೀರದ ಮೇಲಿನ ಹಳೆಯ ಬಟ್ಟೆಗಳು ಪೀತಾಂಬರಗಳಾಗಿ, ಮನೆಗಳಲ್ಲಿನ ಪಾತ್ರೆಗಳು ಬಂಗಾರವಾಗಿ ಬದಲಾಗುವ ಹಗಲುಗನಸುಗಳಲ್ಲ ಸಂಪತ್ತು ಎಂದರೆ. ನಮ್ಮ ಸಮಸ್ಯೆಗಳ ವರ್ತುಲದಲ್ಲಿ ನಮಗೆ ತಿಳಿಯದ, ಊಹೆ ಮಾಡಲಾಗದ ಮಾರ್ಗ ದೊರೆತು ನಾವು ಅವುಗಳಿಂದ ಹೊರಬೀಳುವುದೇ ಸಂಪತ್ತು, ದೊಡ್ಡ ಸಂಪತ್ತು. ನಮಗಿಂತ ದೀನರು ದರಿದ್ರರು ಎಷ್ಟೋ ಜನರಿದ್ದಾರೆ, ಅಂಗವಿಕಲರಿದ್ದಾರೆ, ಅವರೆಲ್ಲರೂ ಜೀವಿಸುತ್ತಿಲ್ಲವೇ ಎನ್ನುವ ಆತ್ಮವಿಶ್ವಾಸ ಹುಟ್ಟುವುದೇ ಬೆಟ್ಟದಂತಹ ಸಂಪತ್ತು. ನಮಗಿರುವುದು ಸಾಕು. ನಮಗೆ ಕೇವಲ ಸುಖಗಳೇ ಅಲ್ಲ, ಆಗಾಗ ನಮ್ಮನ್ನು ನಾವು ತಿದ್ದಿಕೊಳ್ಳಲು ಬರುವ ಕಷ್ಟಗಳು, ಆತ್ಮವಿಮರ್ಶೆ ಮಾಡಿಕೊಳ್ಳುವ ಅವಕಾಶಗಳನ್ನು ಕೊಡುವಂತಹ ಕಷ್ಟಗಳು, ಕಣ್ಣೀರು ಮಾನವನ ಪ್ರಗತಿಗೆ ಪುರೋಭಿವೃದ್ಧಿಗೆ ಮೆಟ್ಟಿಲುಗಳು ಎನ್ನುವ ಜ್ಞಾನ ಒಂದೇ. ಈ ಜ್ಞಾನ ಒಂದೇ ಕೋಟಿ ಕೋಟಿ ಬೆಲೆಯ ಸಂಪತ್ತಲ್ಲವೇ?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.